ಒಂದು ಪೀಸ್ ಆಫ್ ಪೇಪರ್ ತೋರಿಸಿ, ಅದರಿಂದ ಸುಳ್ಳು ಹೇಳ್ಬಾರ್ದು ಜನರಿಗೆ. ಅದರಿಂದ ಇದರಲ್ಲಿ ದಯವಿಟ್ಟು ರಾಜಕೀಯ ಮಾಡಬೇಡಿ ಅಂತ ಹೇಳಿ ನಾನು ಬಿಜೆಪಿಯವ್ರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅವರು ನನ್ನ ಇಲ್ಲದೆ ಇದ್ದಾಗ ನನ್ನ ಮನೆಗೆ ಬರ್ತಾರೆ, ಪ್ರಶ್ನೆಯನ್ನು ಕೇಳ್ತಾರೆ. ನಾನು ಇಲ್ಲೇ ಇರ್ತೀನಿ, ಇಪ್ಪತ್ನಾಲ್ಕು ಗಂಟೆ ಕ್ಷೇತ್ರದಲ್ಲೇ ಇದ್ದೀನಿ. ಇದ್ದಾಗ ಬರಲ್ಲ, ಇಲ್ಲದೆ ಇದ್ದಾಗ ಗುರುತಿಸ್ಕೊಂಡ್ ಬಂದು ಕೇಳ್ತಾರೆ ಪ್ರಶ್ನೆ. ಆದ್ರೆ ಅವ್ರು ಪ್ರಶ್ನೆ ಕೇಳೋದಕ್ಕೆ ಸಂಪೂರ್ಣ ಅಧಿಕಾರ ಅವ್ರಿಗಿದೆ. ನನ್ನ ಮನೆಗೆ ನಾನು ಇಲ್ಲದೆ ಇದ್ದಾಗ ಬಂದಿದ್ದಾರೆ, ನಾನು ಇದ್ದಿದ್ರೆ ಬಹುಶಃ ಟೀ ಕಾಫಿ ಕೊಡಿಸಿ ಅವ್ರ ಉತ್ತರ ಅಲ್ಲೇ ಕೊಟ್ಬಿಡ್ತಾ ಇದ್ದೆ. ನಾನು ಇಲ್ಲದೆ ಇದ್ದಾಗ ಬಂದ್ಬಿಡ್ತಾರೆ. ಈಗ ನಾನು ಮಾಡ್ತಾ ಇರುವಂತ ಈ ದಾಖಲೆಗಳು ಏನು ಕೊಡ್ತಾ ಇದ್ದೀನಿ, ಇದ್ರಲ್ಲಿ ನಾನು ಕೇಳುವಂತ ಎಲ್ಲಾ ಪ್ರಶ್ನೆಗೆ ಉತ್ತರ.
ಪೊನ್ನಪ್ಪಸಂತೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಲ್ಲೂರು ಗ್ರಾಮಕ್ಕೆ ಇವತ್ತು ನಮ್ಮ ಮಾನ್ಯ ಶಾಸಕರು ಆಗಮಿಸಿರ್ತಾರೆ. ಅವರು ಹಾಗೂ ಕಾನೂನು ಸಲಹೆಗಾರ ಆದಂಥ ಎಸ್ ಪೊನ್ನಣ್ಣನವರು ನಮ್ಮ ಗ್ರಾಮಕ್ಕೆ ಆಗಮಿಸ್ತಾರೆ. ಅವರಿಗೆ ನಮ್ಮ ಸಮಸ್ತ ಊರಿನ ಪರವಾಗಿ, ಎಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುವ. ಹಾಗೆ ಅವರು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮುಗಿಸ್ತಾ ಬರ್ತಾ ಇದ್ದಾರೆ. ಸಮಯದ ಅಭಾವ ಇರುವ ಕಾರಣ ಎಲ್ಲಲ್ಲಿ ಒಂದು ಅರ್ಧ ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾ ಇರೋದು ನಮ್ಮೊಂದು ಸು ಸುದಿನ ಅಂತ ಹೇಳ್ಬೋದು. ಅದೇ ರೀತಿ ನಾವು ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ಯೋಜನೆಯಲ್ಲಿದ್ವಿ. ಆ ರೀತಿ ಆಗಲಿಕ್ಕೆ ಚಾನ್ಸಸ್ ಇಲ್ಲ ಇವತ್ತು ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ. ಅದೇ ರೀತಿ ಇಷ್ಟು ಕಾಮಗಾರಿಗಳನ್ನು ಸುಗಮವಾಗಿ ತಾವುಗಳು ನಡೆಸಿಕೊಟ್ಟು ಎಲ್ಲ ಗ್ರಾಮಸ್ಥರಿಗೂ, ಬೆಕ್ಕಸುಳಿದ ಜನ ಬಂದಿರ್ತಾರೆ, ನಲ್ಲೂರಿಂದ, ಪೊನ್ನಸಂತೆಯಿಂದ, ಹಲವಾರು ಕಡೆಯಿಂದ ಇಲ್ಲಿ ಜನ ಆಗಮಿಸಿರ್ತಾರೆ. ಅವರಿಗೆಲ್ಲ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಶಾಸಕರೊಂದು ಎರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತಿದ್ದೇನೆ.
virajpete ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಳೆದ ಎಂಟು ಹತ್ತು ದಿವಸದಿಂದ ಎಲ್ಲ ಪಂಚಾಯಿತಿಗೆ ಹೋಗಿ ನಾನು ಮತ್ತು ನಮ್ಮೆಲ್ಲ ನಾಯಕರು, ಅಲ್ಲಿಯ ಸ್ಥಳೀಯ ಮುಖಂಡರು ಸೇರಿ ಸಾಂಕೇತಿಕವಾಗಿ ಒಂದು ಪಂಚಾಯಿತಿಯಲ್ಲಿ ಒಂದು ಜಾಗವನ್ನು ಗುರುತಿಸಿ ಅಲ್ಲೊಂದು ಪೂಜೆಯನ್ನು ನೆರವೇರಿಸಿ ಕಾಮಗಾರಿಗೆ ಚಾಲನೆ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಇವತ್ತು ಪೊನ್ನಪ್ಪ ಸಂತೆ ಗ್ರಾಮ ಪಂಚಾಯಿತಿಯಲ್ಲಿ ಅದನ್ನು ಮಾಡಿದ್ದೇವೆ. ಪೊನ್ನಪ್ಪ ಸಂತೆ ಪಂಚಾಯಿತಿ ವ್ಯಾಪ್ತಿಗೆ ಅರವತ್ತು ಲಕ್ಷ ರೂಪಾಯಿಯನ್ನು ಅನುದಾನವಾಗಿ ಈ ಬಾರಿಗೆ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಹಲವಾರು ರಸ್ತೆ ಕಾಮಗಾರಿಗಳನ್ನ ಯಾರು ಸ್ಥಳೀಯರು ಆಯ್ಕೆ ಮಾಡಿಕೊಟ್ಟಿದ್ದಾರೆ ಅದನ್ನು ಈ ಬಾರಿಯ ಆ್ಯಕ್ಷನ್ ಪ್ಲ್ಯಾನಲ್ಲಿ ಸೇರಿಸಿದ್ದೇವೆ. ಕ್ಷೇತ್ರಕ್ಕೆ ಇನ್ನೂರ ಐವತ್ತು ಕೋಟಿ, ಇವತ್ತು ಇಪ್ಪತ್ತು ಕೋಟಿ ಕೋರ್ಟಿಗೆ ಕೂಡ ಬಿಡುಗಡೆ ಆಗಿದೆ. ರಾಜ್ಯ ಹೆದ್ದಾರಿಯ ಇಪ್ಪತ್ತೈದು ಕೋಟಿ ಆಗಿದೆ. ಮತ್ತು ಸಿ ಎಸ್ ಆರ್ ಅಂದರೆ ಕೇಂದ್ರದಿಂದ ಬರುವಂಥ ಆದರೆ ರಾಜ್ಯ ಸರ್ಕಾರ ಕೊಡೋ ಆರು ಕೋಟಿ ಆಗಿದೆ. ಇದನ್ನೆಲ್ಲ ಹೊರತುಪಡಿಸಿ ಮತ್ತು ಮೂವತ್ತು ಕೋಟಿ ಕಾಮಗಾರಿ ಯಾವುದು ಟೆಂಡರು ಆಗಿಲ್ಲ, ಚಾಲನೆಯೇ ಬಂದಿಲ್ಲ, ಅದನ್ನು ಬಿಟ್ಟು ಹೊರತುಪಡಿಸಿ ಇನ್ನೂರೈವತ್ತು ಕೋಟಿಗಿಂತ ಹೆಚ್ಚು ಅನುದಾನವನ್ನು ಸರ್ಕಾರ ಕುಡಿಯೋ ನೀರಿನ ಘಟಕಕ್ಕೆ, ಪಾದಚಾರಿ ನಡೆಯುವ ವ್ಯವಸ್ಥೆಗೆ, ಉದ್ಯಾನವನಕ್ಕೆ, ದೇವಾಲಯಗಳಿಗೆ, ಮಸೀದಿ, ಚರ್ಚು, ಸಮುದಾಯ ಭವನ, ಐನ್ಮನೆ, ಕೆರೆಗಳು, ಇವೆಲ್ಲರ ಅಭಿವೃದ್ಧಿಗೆ, ತಡೆಗೋಡೆಗಳು, ಇದರೆಲ್ಲ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಬಹುಶಃ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣವನ್ನು ಈ ಸಣ್ಣ ಅವಧಿಯಲ್ಲಿ, ಅಂದರೆ ಒಂಬತ್ತು ಹತ್ತು ತಿಂಗಳ ಅವಧಿಯಲ್ಲಿ ಸರ್ಕಾರ ಯಾವತ್ತೂ ಕೂಡ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿಲ್ಲ ಅಂತ ನನ್ನ ಅನಿಸಿಕೆ. ಅದರಿಂದ ಸಮಸ್ತ virajpet ನಾಗರಿಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಂಪುಟ ಸಚಿವರಿಗೆ, ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಾವು ಅಭಿವೃದ್ಧಿ ಕಾಮಗಾರಿಯನ್ನು ಇವತ್ತು ಚಾಲನೆ ಕೊಡೋದನ್ನ ತಾವು ನೋಡಿದ್ದೀವಿ. ಇದಕ್ಕಿಂತ ಮೊದಲು ಕೂಡ ಹಲವಾರು ರಸ್ತೆ ಕಾಮಗಾರಿ, ಬ್ರಿಡ್ಜ್ ಕಾಮಗಾರಿ, ತಡೆಗೋಡೆ ಕಾಮಗಾರಿಯನ್ನು ಚಾಲನೆ ಕೊಡೋದು ಮಾತ್ರ ಅಲ್ಲ, ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ದೇವೆ. ನಾನು ಚಾಲನೆ ಕೊಟ್ಟಂಥ ಕಾರ್ಯಕ್ರಮ ತೊಂಬತ್ತೈದು ಭಾಗ, ಕಟ್ಟಡಗಳೊಂದೆರಡು ಅಲ್ಲಿ ಇಲ್ಲಿ ಬಿಟ್ಟರೆ ಬಾಕಿ ಎಲ್ಲವೂ ಕೂಡ ಗುಣಮಟ್ಟವಾಗಿ ಪೂರ್ಣಗೊಂಡಿದೆ, ನಿಗದಿತ ಸಮಯಕ್ಕಿಂತ ಮುಂಚೆನೇ ಪೂರ್ಣಗೊಂಡಿದೆ. ಅದೇ ರೀತಿ ಈ ಕೆಲಸಗಳು ಕೂಡ ಆಗಬೇಕು. ಪಂಚಾಯಿತಿ ವಾರ ಇವತ್ತು ನಮಗೆ ಬರೀ ರಸ್ತೆಗಳಿಗೆ ಇಪ್ಪತ್ತೊಂಬತ್ತು ಮೂವತ್ತು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಅರವತ್ತು ಪಂಚಾಯಿತಿ ಇರುವ ಭೌಗೋಳಿಕವಾಗಿ ಭಾಳ ದೊಡ್ಡ ಪ್ರದೇಶ virajpet ವಿಧಾನಸಭಾ ಕ್ಷೇತ್ರ, ಇಡೀ ಕರ್ನಾಟಕದಲ್ಲೇ ದೊಡ್ಡ ಪ್ರದೇಶ. ಈಗ ಕೆಲವು ಭಾಗಕ್ಕೆ ಮಾತ್ರ ಅವರು ಸಂಚಾರ ಮಾಡಿ ಲಕ್ಷ್ಮಣ್ ಅವರು ಭಾಳ ಆಶ್ಚರ್ಯ ಪಡ್ತಾರೆ, ಯಾವ ಥರ ಇದೆ ಅಂತ. ಆ ರೀತಿಯಾದಂಥ ಪ್ರದೇಶ. ಮೊನ್ನೆ ಒಂದು ಕಡೆ ಹೋದಾಗ ಕೇವಲ ಹದಿನೈದು ದಿವಸಗಳಲ್ಲಿ ಇವತ್ತು ಗೋಣಿಕೊಪ್ಪಲ್ ತಡೆಗೋಡೆ ಕೂಡ ಆಲ್ಮೋಸ್ಟ್ ಮುಕ್ತಾಯ ಆಗಿದೆ. ನಾವು ಹೋದಂಥ ಚೆಂಬೂರ ಗ್ರಾಮದಲ್ಲಿ ಹದಿನೈದು ದಿವಸದಲ್ಲಿ ಭಾಳ ದೊಡ್ಡ ಒಂದು ತಡೆಗೋಡೆಯನ್ನು ಮುಕ್ತಾಯಗೊಳಿಸಿ ಪೂರ್ಣಗೊಳಿಸಿ ಆ ಕನಸು ನನಸಾಗುವಂಥ ಕಡೆ ನಾವೆಲ್ಲ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಬಂದಂಥ ಹಣದ ಕಾಮಗಾರಿ ಪೂರ್ಣಗೊಂಡ ಮೇಲೇ ಮುಂದಿನ ಯಾವ ಕಾಮಗಾರಿ ಕೂಡ ಮಾಡಲಿಕ್ಕೆ ಸಾಧ್ಯ. ಯಾಕಂದರೆ ಇಷ್ಟು ದೊಡ್ಡ ಪ್ರಮಾಣದ ಹಣ ಬಂದು ಅಲ್ಲಿ ಇಲ್ಲಿ ದುರ್ಬಳಕೆ ಆಗಬಾರ್ದು, ಅವ್ಯವಹಾರ ಆಗಕ್ಕೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ. ನಾವು ನೋಡಿದ್ದೀವಿ ಮೊದಲನೇ ದಿನಗಳಲ್ಲಿ ಗುದ್ಲಿ ಹಾಕೋದು ಮತ್ತು ಅದೇ ಗುದ್ಲಿ ತಗೊಂಡು ಕಾರಲ್ಲಿ ಇನ್ನೊಂದು ಕಡೆ ಹೋಗೋದು, ಅಂಥದ್ದನ್ನು ಆಗಕ್ಕೆ ಬಿಡೋದಿಲ್ಲ. ಅಂಥ ರಾಜಕೀಯ ಬೇಡ, ಅಭಿವೃದ್ಧಿಯಲ್ಲಿ ರಾಜಕೀಯ ಇರಬಾರ್ದು ಅಂತ ಯಾವಾಗಲೂ ಹೇಳ್ತಾ ಇದ್ದೀನಿ. ಅದರಿಂದ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು. ತಾವುಗಳು ದಯವಿಟ್ಟು ನಾನು ಕಳಕಳಿಯ ವಿನಂತಿಯನ್ನು ಮಾಡುತ್ತೀವಿ. ಹಳೆ ಚುನಾವಣೆ ಆಯಿತು, ಈಗ ನೀವು ಬೆಂಬಲಕ್ಕೆ ನಿಲ್ಲಬೇಕು. ಯಾಕಂದರೆ ನಾನು ಮಾಡ್ತಾ ಇರೋಂಥ ಕೆಲಸವನ್ನು ಗುರುತಿಸಿದ್ರೆ ಮಾತ್ರ ನನಗೆ ಶಕ್ತಿ ಸಿಗ್ತದೆ. ಆಗ ವಿಧಾನಸೌಧದಲ್ಲಿ ಇನ್ನೂ ಬಲವಾಗಿ ಗಟ್ಟಿಯಾಗಿ ನಮ್ಮ ಕ್ಷೇತ್ರದ ಪರವಾಗಿ, ನಮ್ಮ ಕ್ಷೇತ್ರದ ಜನರ ಪರವಾಗಿ ಧ್ವನಿ ಎತ್ತಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಆ ಶಕ್ತಿ.